ತಿಪ್ಪೆ, ಹೂವು ಎಲ್ಲ ತಂದ? ಹೂನಪ್ಪ, ಇನ್ನೇನು ಮಾಡೋದು? ನಾನೇ ಬೆಳಗ್ಗೆನೆ ಹೊಲ್ತಕ್ಕೆ ಹೋಗಿದ್ವಿ. ಹಂಗೆ ಸಾವ್ಕಾರರು ಹೂವು ತಾಂಬರಕು ಅಂತೇಳಿ ನನ್ನೇ ಕಳ್ಸಿದ್ರು. ನಾನು ತಗೊಂಬಂದೆ. ಹಂಗೆ ನೀನು ತಗೊಂಡು ಅಲ್ಲಿ ಹೋಗ್ತಾ ಇರು, ಅಲ್ಲಿರು ಬತ್ತೀನಿ ಅಂತ ಹೇಳಿ ಹೋದ್ರಪ್ಪ. ಎಲ್ಗ ದೇವಸ್ಥಾನಕ್ಕೆ ಕೈ ಮುಗ್ದು ಬತ್ತೀನಿ ಅಂತ ಹೋದ್ರು. ನಾನು ಅದಕ್ಕೆ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಡಿ ಹೋಗೋಣ ಇಬ್ರು. ಹೌದಾ? ಸಾವ್ಕಾರನು ಜಲ್ ಕರ್ಕೊಬರ್ಬೇಕಾಗಿತ್ತು. ಅಯ್ಯೋ, ಅದಕ್ಕೆ ಇನ್ನೂ ಟೈಮ್ ಐತೆ ತಗ. ಹಾಂ, ನಡಿ, ನಾವು ಹೋಗೋಣ.
ಅಲ್ಲ, ಲಕ್ಷ್ಮಿ ಅಕ್ಕನ್ನ ಬೇಗ ಮನೆ ಹತ್ರ ಹೋಗ್ಬಿಟ್ಟು ಕರ್ಕೊಂಡ್ ಬರೋಣ ನಡಿ ಬಾಗಿಂದ ಅಕ್ಕ. ಹಾ, ಏನು ಈ ತಿಪ್ಪೆ ಮತ್ತೆ ಬುಸ್ ಬುಸ್ನಾಗ ಬರ್ತಾ ಇದಾರೆ. ಸಾವ್ಕಾರ್ ಸಿದ್ದಪ್ಪ ಎಲ್ಲೋದ್ನು? ಎಲ್ಲಾದ್ರೂ ಹೋಗಿ ನಮ್ಗೇನಂತೆ, ಬಾ ಹೋಗಿ ಲಸ್ಮಕ್ಕನ್ನ ಕರ್ಕೊಂಬರೋಣ. ಗುಂಡಜ್ಜಿನ ಅವ್ರ ಮಂತಾಗೆ ಇರುತ್ತೆ ಅನ್ಸುತ್ತೆ, ಕರ್ಕೊಂಡು ಬೇಗ ಬರೋಣ. 8:30 9 ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಇರ್ಬೇಕು. ಸಾಹೇಬ್ರು ಅಷ್ಟೇ 9 ಗಂಟೆಗೆ ಅಲ್ಲಿ ಇರ್ಬೇಕು ಅಂತ ಹೇಳ್ ಕಳ್ಸವ್ರಂತೆ. ಹಾ, ಬರ್ತಾರಂತೆ ಇಲ್ಲಿಗೇನೆ ಹೇಳಕ್ಕೆ. ಅದಕ್ಕೆ ಹೋಗನ್ ಬಾ ಲಸ್ಮಕ್ಕ, ಹಂಗೇನೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಬರ್ಬೇಕು ಅಂತಿದ್ಲು. ನಾವು ಹೋಗಿ ಕೈ ಮುಗ್ದು ಬರೋಣ ಬಾ. ಹಾ.
ಓ, ಏನು ಭಾಗ್ಯಮ್ಮ, ಇಷ್ಟೊಂದು ಖುಷಿ ಖುಷಿಯಾಗಿ ಎಲ್ಗೋ ಹೋಗ್ತಾ ಇದ್ದೀರಾ? ಎಲ್ಗೋ ಹೋಗ್ತೀರಾ?
ಹ್ಞೂ, ಖುಷಿ ಆಗದೆ ಇರುತ್ತಾ? ಇವತ್ತು ನಮ್ ಲಸ್ಮಕ್ಕ ಎಲೆಕ್ಷನ್ನಾಗೆ ಗೆಲ್ತಾಳೋ ಸೋಲ್ತಾಳೋ ಅಂತನ ಹೇಳಕ್ ಬರ್ತಾ ಇದಾರೆ ಸಾಹೇಬ್ರು. ಅದಕ್ಕೆ ಖುಷಿ ಆಗದೆ ಇರುತ್ತಾ?
ಅಲ್ಲ, ಗೆಲ್ತಾರೋ ಸೋಲ್ತಾರೋ ಅಂತ ಯಾಕೆ ಹೇಳ್ತೀಯಾ? ಸೋಲೋ ಇದಕ್ಕೆ ಇಷ್ಟೊಂದು ಯಾಕೆ ಖುಷಿ ಪಡ್ತೀರಾ? <laughs> ಗೆಲ್ಲೋದು ಯಾವತ್ತಿದ್ರು ನಮ್ಮ ಸಾವ್ಕಾರ್ರೇನೆ. ಹಾಂ, ಅದಕ್ಕೆ ಇಲ್ಲೋಡಿಲಿ, ಬುಟ್ಟಿ ತುಂಬ ಹೂವು ತಗೊಂಡಿದ್ದೀನಿ, ಹೂನಾರ ತಗೊಂಡಿದ್ದೀನಿ. ಹಾಂ, ನಮ್ಮ ಸಾವ್ಕಾರರಿಗೆ ಗೆದ್ದ ತಕ್ಷಣ ಹೂನಾರ ಹಾಕಿ ಹೂವಿನ ಅಭಿಷೇಕ ಮಾಡ್ತೀವಿ ನಾವು. ಹಾಂ, ಅಲ್ವೇನೋ ಬುಸ್ ಬುಸ್ನಾಗ? ಹೌದು ತಿಪ್ಪೆ, ಇವ್ರಿಗೆ ಒಂದು ಹೂನಾರ ತರೋ ಯೋಗ್ಯತೆ ಇಲ್ಲ, ಇನ್ನು ಗೆಲ್ಲದಿನ್ ಎಲ್ಲಿಂದ ಬರುತ್ತೆ? ನಡಿ, ನಾವು ಹೂವು ತಗೊಂಡು ಹೋಗೋಣ. ಸಾವ್ಕಾರರು ಸೀದಾ ಅಲ್ಲಿಗೆ ಬರ್ತಾರೆ ದೇವ್ರಿಗೆ ಕೈ ಮುಗಿದು.
ಸುಮ್ನೆ ಕೊಚ್ಕೋಬೇಡ ಏ ಬಸ್ ಬಸ್ನಾಗ. ಇನ್ನು ಅದು ಸೋಲು ಗೆಲುವು ಅಂತ ನಿಮ್ದು ಅಲ್ಲ ನಿರ್ಧಾರ ಮಾಡೋದು. ಇವತ್ತು ಬರ್ತಾರಲ್ಲ ಆಫೀಸರು, ಅವರು ಹೇಳ್ತಾರೆ ಯಾರು ಗೆದ್ದಿದ್ದಾರೆ ಯಾರು ಸೋಲ್ತಾರೆ ಅಂತ. ಆಗ ಈ ಹೂವ ಎಲ್ಲ ಎಲ್ಲಿಗೆ ಹಾಕೋತೀಯ? ಹಾ?
ಏ ಬಾನು, ಏನ್ ನಿನ್ನ ಮಾತಿನ ಅರ್ಥ? ಅಂದ್ರೆ ಎಲ್ಲಿಗೆ ಹಾಕಂತೀಯ ಅಂದ್ರೆ ನಮ್ಮ ಸಾವ್ಕಾರರೇ ಗೆಲ್ಲೋದು. ನಮ್ಮ ಸಾವ್ಕಾರರಿಗೆ ತಲೆ ಮೇಲೆ ಅಭಿಷೇಕ ಮಾಡ್ತೀವಿ ಹೂವನ, ಇನ್ನೆಲ್ಲಿಗೆ ಹಾಕಮ್ಮನ? ನಿನ್ಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಎಲ್ಲಿಗೆ ಹಾಕಂತೀರ ಅಂತ ಕೇಳ್ತಾಳೆ ಅಯ್ಯಮ್ಮ. ಹಾ, ಹೋಗ್ಲಿ ಬಿಡಲ್ಲ ಪಾಪ, ಒಂದ್ ಸ್ವಲ್ಪ ಅಲ್ಲ ಅಲ್ಲಿವರೆಗೂನಾದ್ರೂ ಹಂಗೆ ಖುಷಿಯಾಗಿರ್ಲಿ. ಅವ್ರಿಗೆ ಅದು ಗೊತ್ತಿಲ್ಲ ಹೂವು ಯಾಕೆ ತಾಂಬತ್ತಾರೆ ಅಂತನ. ಅವ್ರ ಕೈಯಾಗ ಯೋಗ್ಯತೆಗೆ ಒಂದು ಹೂನಾರ ಹಿಡ್ಕೊಂಬಂದಿಲ್ಲ ಅಂಥವ್ರು ಗೆಲ್ತೀವಿ ಅಂತ ಅದು ಹೆಂಗ್ ಅನ್ಕಂತಾರೋ ಏನೋ ಗೊತ್ತಿಲ್ಲ. ನೋಡ್ದಾ, ನಮಗೆ ಗೊತ್ತಿದೆ, ನಮಗೆ ನಮ್ಮ ಸಾವ್ಕಾರರೇ ಗೆಲ್ಲೋದು ಅಂತನ. ಅದಕ್ಕೆ ಹೂವು ಹೂನಾರ ಎಲ್ಲ ತಂದಿದೀವಿ. ಸ್ವೀಟಿನೂ ತಂದಿದೀವಿ. ಗೆದ್ದ ತಕ್ಷಣ ಎಲ್ಲರಿಗೂ ಸ್ವೀಟ್ ಕೊಡ್ತೀವಿ. ಅವ್ರಿಗೂ ಒಂದೊಂದ ಬಿಸಾಕನ ಬಿಡು ಪಾಪ. ತಿನ್ಕೊಂಡು ಹೋಗ್ಲಿ.
ಏನು ತಿಪ್ಪೆ, ಖುಷಿಯಾಗಿರ್ಲಿ ಅಂತ ಅಲ್ಲ, ನಾವು ಖುಷಿಯಾಗಿದ್ದೇ ಇರ್ತೀವಿ, ಮುಂದೇನು ಇರ್ತೀವಿ. ಹಾ, ಅಲ್ಲ, ನಾವು ಸೋತ್ರುನು ಅಂತ ನಾಚಿಕೆ ಪಡೋಂಥದ್ದು ಅವಮಾನ ಆಗುವಂಥದ್ದು ಏನೂ ಇಲ್ಲ. ಯಾಕೆಂದ್ರೆ ನಾವ್ ಹೆಣ್ಮಕ್ಳು, ಅದು ಅಲ್ಲದೆ ಇದೇ ಮೊದಲನೇ ಸಲ ನಿಂತಿರೋದು ಹೆಂಗಸರು. ಸಾವ್ಕಾರ್ ಸಿದ್ದಪ್ಪನ ಎದುರಿಗೆ ಹೋರಾಡ್ ಸೋತ್ರುನು ನಮ್ಗೇನು ಅವಮಾನ ಆಗಲ್ಲ. ಆದ್ರೆ ಒಬ್ಳು ಹೆಂಗ್ಸು, ನಾವೆಲ್ಲರೂ ಹೆಂಗಸು ಸೇರ್ಕೊಂಡು ನಿಮ್ ಸಾವ್ಕಾರನ ಸೋಲಿಸಿದ್ವಿ ಅಂದ್ಕೋ. ಹಾ, ಅಲ್ಲ, ಸೋಲ್ಸಿದ್ವಿ ಅಂದ್ಕೊಳ್ಳೋದೇನು, ಸೋಲೆ ಗತಿ ನಿಮಗೆ.
ಅವಾಗ ಎಷ್ಟು ಅವಮಾನ ಆಗುತ್ತೆ ನಿಮಗೆ. ಹಾ, ಯೋಚನೆ ಮಾಡೋ, ನಿಮ್ ಸಾವುಕಾರ ಮರ್ಯಾದೆ ಎಲ್ಲಿಗೆ ಹೋಗುತ್ತೆ ಅಂತನ. ಹಾ, ಅಲ್ಲ, ಮೊದಲೇ ಹೂವ ಹಿಡ್ಕೊಂಡ್ ಬಂದಿದ್ದೀರಾ ಅಂತಂದ್ರೆ ನೀವು ಪಕ್ಕ ಸೋಲೆ ಗ್ಯಾರಂಟಿ ನಿಮಗೆ. ಹಾ, ಹೌದು ತಿಪ್ಪೆ, ಏನಾದ್ರೂ ಸಾವುಕಾರ ಸಿದ್ದಪ್ಪರು ಸೋತ್ರೆ ಈ ಹೂವ ಎಲ್ಲ ಎಲ್ಲಿಗೆ ಹಾಕ್ತೀರಾ? ಎಲ್ಲಿಗೆ ಹಾಕ್ತಾರೆ? ತಗೊಂಡೋಗಿ ಸಾವುಕಾರ ಸಿದ್ದಪ್ಪನ ಎದೆ ಮ್ಯಾಕ್ ಹಾಕ್ತಾರೆ ಅಷ್ಟೇನೆ. ಹಾ, ಅಯ್ಯೋ ಬಾಗಿಂದ ಎಂತ ಕಾಮಿಡಿಗೆ ಮಾಡ್ತೀರಾ ನೀವು?
ಮುಚ್ಚ್ರಿ ಬಾಯ್ ಸಾಕು. ಹಾ, ಏನ್ ಬಗ್ಗೆ ಹಿಂಗ್ ಮಾತಾಡ್ತಾ ಇದ್ಯಲ್ಲ ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನಮ್ಮ ಸಾವುಕಾರ ಗೆಲ್ಲಲ್ಲ, ಸುಮ್ಮನೆ ಹೂವ ತಂದು ಅಧ್ವಾನ ಮಾಡ್ತಾ ಇದೀವಿ ಅಂತನಾ? ಹಾ.
ಮತ್ತಿನ್ನೇನೋ ತಿಪ್ಪೆ, ಎದೆ ಮ್ಯಾಕೆ ಹಾಕಕ್ಕಾಗದು. ಆ ಸಾವುಕಾರ ಸಿದ್ದಪ್ಪಗಂತೂ ಕೊಳ್ಳಕ್ ಹಾಕಕ್ಕಾಗಲ್ಲ, ಅಭಿಷೇಕನು ಮಾಡಕ್ಕಾಗಲ್ಲ. ಯಾಕೆಂದ್ರೆ ಗೆಲ್ಲೋದು ನಮ್ ಲಸ್ಮಕ್ಕನೇ. ಹಾ, ಯಾವತ್ತಿದ್ರು.
ಆಯ್ತು, ನಮಗೂ ನಿಮ್ಗೂ ಒಂದು ಚಾಲೆಂಜ್ ಇರ್ಲಾ?
ಚಾಲೆಂಜಾ? ಏನ್ ತಿಪ್ಪೆ ಅದು? ಏನ್ ಚಾಲೆಂಜ್ ಅಂತ ಹೇಳು. ಹಾ, ನಮ್ದು ಒಪ್ಕೋತೀವಿ. ಹಾ, ಅದೇನು ಅಂತ ಹೇಳ್ರಿ ನೋಡೋಣ.
ಆಯ್ತು, ಒಂದು ಚಾಲೆಂಜ್. ನಮ್ಮ ಸಾವುಕಾರರು ಏನಾದರೂ ಗೆದ್ರೆ ಈ ಹೂವ ಈ ಹೂನಾರನ ನಿಮ್ಮ ಲಸ್ಮಕ್ಕ ನಮ್ಮ ಸಾವುಕಾರನ್ಗೆ ಹಾಕ್ಬೇಕು.
ಹೌದಾ? ಸರಿ ಆಯ್ತು. ನಮ್ ಲಸ್ಮಕ್ಕ ಏನಾನ ಗೆದ್ರೆ ನಿಮ್ ಸಾವುಕಾರ ಸಿದ್ದಪ್ಪ ಹೂನಾರನು ಹೂನಾನು ನಮ್ ಲಸ್ಮಕ್ಕಗೆ ಹಾಕ್ತಾನ? ಹಾ?
ಹ್ಞೂ, ಹಾಕ್ತಾರೆ. ಚಾಲೆಂಜ್ ಅಂದ್ರೆ ಚಾಲೆಂಜ್. ತಿಪ್ಪೆ, ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ಯಾ? ಒಪ್ಕೋ. ಅಲ್ಲಲ್ಲ, ಆ ಸಾವುಕಾರರು ಏನಂತಾರೋ ಏನೋ, ಅವ್ರನ್ನೂ ಒಂದು ಮಾತು ಕೇಳಬೇಕಾಗಿತ್ತು. ಅದಕ್ಕೆ ಸಾವುಕಾರರು ಬಂದ್ಬಿಡ್ಲಿ ಒಪ್ಕೊಂಬತ್ಕೊ ಮುಂಚೆ ಅಂತನ.
ಯಾಕೆ ಭಯನಾ? ಸೋಲ್ತೀವಿ ಅನ್ನೋ ಭಯನೇನೋ ತಿಪ್ಪೆ? ಹಾ?
ಅದು ನಮಗೆ, ನಮ್ಮ ಸಾವುಕಾರರಿಗೆ ಸೋಲ್ತೀವಿ ಅನ್ನೋ ಭಯನ? ಅದು ಚರಿತ್ರೆ ಇಲ್ಲ. ನಮ್ಮ ಸಾವುಕಾರರು ಎಂದೂ ಸೋಲಂಗೆ ಇಲ್ಲ. ಯಾವತ್ತು ಜಯ ನಮ್ದೇ. ಮತ್ತೀಗ ಈ ಹೂವು ತಂದಿರೋದು ನಾವು ಅಂದಮೇಲೆ ನಮ್ಮ ಸಾವುಕಾರರೇ ಗೆಲ್ಲೋದು. ಹಾ, ನಮಗೆ ಸೋಲು ಅನ್ನೋ ಮಾತೇ ಇಲ್ಲ.
ಇದ್ರೆ ಮತ್ತೆ ಒಪ್ಕೊಳ್ಳಿ ಚಾಲೆಂಜ್ಗೆ. ನಿಮ್ದನೇ ಚಾಲೆಂಜ್ ಹಾಕ್ಬಿಟ್ಟು ಈಗ ನಿಮ್ದು ಯೋಚನೆಗೆ ಮಾಡ್ತಾ ಇದ್ದೀರಲ್ಲ. ಹಾ, ಯಾಕೆ ತಿಪ್ಪೆ, ಅನುಮಾನ ನಿಮ್ದು ಸಾವುಕಾರ ಗೆಲ್ತಾನೋ ಇಲ್ವೋ ಅಂತ. ಏನೇ ಬಾನು ಅದು? ಏನ್ರಿ ಹಿಂಗ್ ಮಾತಾಡ್ತಾ ಇದ್ದೀರಾ? ಓ ಲಕ್ಷ್ಮಿ ಅಕ್ಕ, ಒಳ್ಳೆ ಟೈಮ್ಗೆ ಬಂದೆ. ಇರು ಒಂದ್ ನಿಮಿಷ. ಹಾ, ಏನು ಅಂತ ಹೇಳ್ತೀವಿ.
ಒಪ್ಕೊಳ ತಿಪ್ಪೆ, ನೀನ್ ಯಾಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ಯಾ? ಸಾವುಕಾರ ಏನು ಅಂಬಲ್ಲ, ಸಾವುಕಾರಿಗೆ ಅವಮಾನ ಆಗೋಂಥದ್ದು ಏನೂ ಆಗಲ್ಲ. ಸುಮ್ಮನೆ ಒಪ್ಕೋ. ಹಾ, ಆಯ್ತು ಕಣ್ರಮ್ಮ. ಹಾ, ಒಪ್ಕೊಂತ ಇದೀನಿ ನಿಮ್ಮ ಚಾಲೆಂಜ. ಏನಾದ್ರೂ ಲಸ್ಮಕ್ಕ ಏನಾನ ಗೆದ್ರಿ ನಮ್ಮ ಸಾವುಕಾರರು ಆಯಮ್ಮಗೆ ಹೂನಾರ ಹಾಕಿ ಹೂವ ಅಭಿಷೇಕ ಮಾಡ್ತಾರೆ. ಹಾ.
ಇದೇನೇ ಬಾನು ಇಂಥ ಚಾಲೆಂಜು? ಹೌದು ಲಕ್ಷ್ಮಿ ಅಕ್ಕ, ನಿಮ್ದು ಏನಾದ್ರೂ ಗೆದ್ರೆ ಸಾವುಕಾರ ಸಿದ್ದಪ್ಪ ಹೂವ ಹಾಕ್ಬಿಟ್ಟು ಹೂನಾರ ಹಾಕ್ತಾನಂತೆ ನಿಮ್ದಕ್ಕೆ. ಹಾ, ಅದೇ ಆ ಸಾವುಕಾರ ಸಿದ್ದಪ್ಪ ಏನಾದ್ರೂ ಗೆದ್ರೆ ನಿಮ್ದು ಅವ್ರದಕ್ಕೆ ಹೂನಾರ ಹಾಕ್ಬೇಕು. ಹಾ, ಅದೇ ಚಾಲೆಂಜ್ ಮಾಡಿದೀವಿ, ನಮ್ದು ಅಂತ ಒಪ್ಕೊಂಡಿದೀವಿ, ನಿಮ್ದು ಗೆದ್ದೇ ಗೆಲ್ತೀರಾ. ಹಾ, ಲೇ, ನೀವು ಚಾಲೆಂಜ್ ಮಾಡಿ ನನ್ನ ಯಾಕೆ ತಗ್ಲಾಕ್ತಿದ್ದೀರಾ? ಮೊದ್ಲೇ ನನ್ ಕಂಡ್ರೇನೆ ಆಗಲ್ಲ ಅವನಿಗೆ. ಅಂತದ್ರಾಗೆ ನಾನು ಅವನಿಗೂ ಹೂನಾರ ಹಾಕೋದು, ಅವನ್ ಗೆದ್ರೆ ನಾನ್ ಗೆದ್ರೆ ಅವನ್ ನನಗೆ ಹೂನಾರ ಹಾಕೋದು, ಅದೆಲ್ಲ ಬೇಡ. ಸುಮ್ಮನೆ ಸುಮ್ಮನೆ ಯಾಕೆ ಅದೆಲ್ಲನ? ಏ ಲಸ್ಮಕ್ಕ, ನಾವೇ ಧೈರ್ಯವಾಗಿದ್ದೀವಿ, ನೀನೇ ಗೆಲ್ಲೋದು, ಸುಮ್ಮನಿರು. ಚಾಲೆಂಜ್ ಅಂದ್ರೆ ಚಾಲೆಂಜ್, ಅವಾಗಲೇ ಚಾಲೆಂಜ್ ಹಾಕಿದೀವಿ, ನೀ ಸುಮ್ಮನೆ ಒಪ್ಕೋಬೇಕು ಅಷ್ಟೇನೆ. ಹಾ, ಏನಮ್ಮ, ಸರಿ ನೋಡೋಣ. ನನ್ಗೆ ಯಾಕೋ ಭಯವಾದಂಗಾಗುತ್ತೆ ಕಣಿ.
ನಿಮ್ದಕ್ಕೆ ಭಯಗೆ ಯಾಕೆ ಪಡ್ತೀರಾ ಲಕ್ಷ್ಮಿ ಅಕ್ಕ? ನಿಮ್ದು ಗೆದ್ದೆ ಗೆಲ್ತೀರಾ, ಸುಮ್ಮನೆ ಹಿರಿ, ಹೆದರ್ಕೋಬೇಡಿ. ಹಾ, ಸಾವ್ಕಾರ ಸಿದ್ದಪ್ಪನೇ ನಿಮ್ದುಗೆ ಹೂನಾರಾಗೆ ಹಾಕ್ತಾನೆ. ಹಾ, ಗೆದ್ದಿದ್ದೀರಾ ಅಂತ. ಸರಿ ಅಮ್ಮ, ಏನೋ ನೀವು ಚಾಲೆಂಜ್ ಮಾಡ್ತಾ ಇದ್ದೀರಾ, ದೇವ್ರ ಮೇಲೆ ಭಾರ ಹಾಕಿ ಒಪ್ಕೊಂತೀನಿ. ಹಾ, ನೋಡ್ದೇನೋ ತಿಪ್ಪೆ, ಲಸ್ಮಕ್ಕನು ಒಪ್ಕೊಂಡ್ಲು, ನಿಮ್ ಸಾವ್ಕಾರ ಒಪ್ಕೊಂತಾನ ಇದಕ್ಕೆ? ಹಾ, ಅವನ ಬಾಯಿಂದ ಹೇಳ್ಸ್ಬೇಕು. ಎಲ್ಲಿ ನಿಮ್ ಸಾವ್ಕಾರ ಸಿದ್ದಪ್ಪ? ಹಾ, ನೀನು ಒಪ್ಕೊಂಡು ಆಮೇಲೆ ಆ ನಮ್ ಲಕ್ಷ್ಮಕ್ಕ ಗೆದ್ದಾಗ ಅಯ್ಯಪ್ಪನ ಹೂನಾರ ಹಾಕ್ಲಿಲ್ಲ ಅಂದ್ರೆ? ಹಾ, ಅದಕ್ಕೆ ಸಾವ್ಕಾರ ಸಿದ್ದಪ್ಪನೂ ಬರ್ಲಿ ಇರು. ಹಾ.
ಆಯ್ತು, ಬರ್ಲಿ, ಇಲ್ಲೇ ಬರ್ತಾರೆ ಸಾವ್ಕಾರೇನೆ. ಓ, ಹೇಳ್ತಾರೆ ಅವ್ರ ಬಾಯಿಂದಾನೇನೆ. ಹಾ, ಹೋದ್ರಪ್ಪ ಸಾವ್ಕಾರರು. ಅಗೋ ಅಲ್ಲಿ ತಿಪ್ಪೆ ಬರ್ತಾ ಇದ್ದಾರೆ ಅಲ್ಲಿ. ಹಾ ಸಾವ್ಕಾರ್ರೆ, ಬರಿ ಬರಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೀವಿ. ಹಾ.
ಅಲ್ಲಿಗೆ ಹೋಗ್ರಿ, ಹೂನ ಹೂವು ಹೂನಾರ ತಗೊಂಡು ಅಲ್ಲಿಗೆ ಹೋಗ್ರಿ, ನಾನು ಬರ್ತೀನಿ ದೇವಸ್ಥಾನ ಕೈ ಮುಗ್ದು ಅಂತ ಹೇಳಿ ಹೇಳ್ಕಳ್ತೀನಿ ತಿಪ್ಪಿಗೆ. ಇಲ್ಲಿ ನಿಂತ್ಕೊಂಡು ಏನ್ರ ಮಾತಾಡ್ತಾ ಇದ್ದೀರಾ? ಹಾಂ, ಏ ತಿಪ್ಪೆ, ನಿಂಗೇನು ಮಾಡಕ್ಕೆ ಕೆಲಸ ಇಲ್ವಿ? ಈ ಹೆಂಗಸ್ರ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದೆಯಲ್ಲ, ನಡಿ ಅಲ್ಲಿಗೆ, ಜಲ್ ಜಲ್ದಿ ಹೋಗ್ಬೇಕು, ಆಫೀಸರು ಬರ್ತಾರೆ. ಹಾಂ, ನಾವೇ ಮೊದಲು ಅಲ್ಲಿ ಇರಬೇಕು. ಹಾಂ.
ಅಯ್ಯೋ ಸಾವ್ಕಾರ್ರೆ, ಇಲ್ಲೊಂದು ಸಮಸ್ಯೆ ಬಂದ್ಬಿಟ್ಟಿದೆ. ಇಲ್ಲೊಂದು ಚಾಲೆಂಜ್ ಆಗ್ತಾ ಇದೀವಿ ನಾವು ಈ ಹೆಂಗಸರಿಗೆ. ಹಾ, ನಿಮ್ಮ ಮೇಲೆ ಚಾಲೆಂಜ್ ಆಗ್ತಾ ಇದ್ದಾರೆ, ನೀವು ಗೆಲ್ಲಲ್ಲ ಅಂತನ. ಅದಕ್ಕೆ ನಾವು ನೀವೇ ಗೆಲ್ಲೋದು ಅಂತ ಚಾಲೆಂಜ್ ಮಾಡಿದೀವಿ, ನಾನು ಬುಸ್ ಬುಸ್ ನಾಗನು. ಅದಕ್ಕೆ ನೀವು ಏನಂತೀರಾ?
ಚಾಲೆಂಜಾ? ಏನೋ ಅದು ಚಾಲೆಂಜು? ಹಾಂ.
ಅಯ್ಯೋ, ಜಾಸ್ತಿ ಅಂಥದ್ದೇನು ದೊಡ್ಡದೇನು ಇಲ್ಲ ಸಾವ್ಕಾರ್ರಿ. ನೀವೇನಾದರೂ ಗೆದ್ರೆ ಅಲಸ್ಮಕ್ಕನ ವಿರುದ್ಧನ ಆಯಮ್ಮ ಹೂನಾರ ಹೂವ ಎಲ್ಲನ ನಿಮಗೆ ಹಾಕೋದು. ಅಕಸ್ಮಾತ್ ಏನನ ಆಯಮ್ ಗೆದ್ರೆ ನೀವು ಆಯಮ್ಗೆ ಹೂವು ಹಾಕಿ ಹೂನಾರ ಕೊಳ್ಳಿಗೆ ಹಾಕೋದು. ಹಾ, ಇಷ್ಟೇ ಚಾಲೆಂಜ್, ದೊಡ್ಡದೇನು ಇಲ್ಲ. ಹಾ, <laughs> ನಾವಂತೂ ಒಪ್ಕೊಂಡಿದೀವಿ ಸಾವ್ಕಾರ್ರೆ, ನೀವು ಒಪ್ಪಿಗೆ ಇದೆ ಅಂತ ಹೇಳಿ ನೀವು ಹೇಳ್ಬಿಡ್ರಿ. ಹಾ.
ನಾನು ಓನರ್ ಆಗ್ಬೇಕಾ ಅಯ್ಯಮ್ಮ ಗೆದ್ರೆ? ಏನ್ರು ಇದು ಹಿಂಗೆ ಹೇಳ್ತಾ ಇದ್ದೀರಾ? ಇಂಥ ಚಾಲೆಂಜು ಯಾವನಿಗೆ ಹೇಳಿ ಒಪ್ಕೊಂಡ್ರ ತಿಪ್ಪೆ? ಹಾಂ, ಏ ಇದೆಲ್ಲ ಸರಿ ಬರಲ್ಲ, ಸುಮ್ಮನೆ ನಡೀರೋ. ಚಾಲೆಂಜು ಬೇಡ ಗಿಲೆಂಜು ಬೇಡ, ಮೊದಲು ಅಲ್ಲಿ ಏನಾಗುತ್ತೆ ಅಂತ ನಾನು ನೋಡೋಣ. ಹಾಂ, ಇಲ್ಲಿ ನಿಂತ್ಕೊಂಡು ಚಾಲೆಂಜು ಗಿಲೆಂಜು ಅಂತನ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ಇಲ್ಲಿ ನಿಂತ್ಕೊಂಡು ನಡೀರೋ.
ಓ ತಿಪ್ಪೆ, ನಿಮ್ದು ಸಾವ್ಕಾರ ಸಿದ್ದಪ್ಪವ್ರಿಗೆ ನಂಬಿಕೆ ಇಲ್ಲ ಅವ್ರು ಗೆಲ್ತಾರೆ ಅಂತ, ಅದಕ್ಕೆ ಈ ತರ ಒಪ್ಕೋತಾ ಇಲ್ಲ. ಹಾ, ಈತ ಇಷ್ಟೊತ್ತು ಕೊಚ್ಕೋತಾ ಇದ್ದೆ, ನಮ್ದು ಸಾವ್ಕಾರರು ಗೆಲ್ತಾರೆ ಗೆಲ್ತಾರೆ ಅಂತ. ಈಗ ಏನಾಯ್ತು? ಹಾ.
ಸಾವ್ಕಾರ್ರೆ, ನಮ್ಮ ಮರ್ಯಾದೆ ತೆಗಿಬೇಡ್ರಿ ನೀವು. ನಿಮ್ಮ ಮರ್ಯಾದಿನ ನೀವೇ ತಕ್ಕಂತ ಇದ್ದೀರಾ. ಇಷ್ಟೊತ್ತು ನಾವು ನಿಮಗೆ ಹೆಂಗ್ ಬಿಲ್ಡಪ್ ಕೊಟ್ಟಿದ್ದೀವಿ ನೀವೇ ಗೆಲ್ಲೋದು ಅಂತಾನ. ಅಂತದ್ರಾಗೆ ನೀವಿಲ್ಲಿ ಚಾಲೆಂಜ್ ಒಪ್ಕೊಂಡಲೇನೆ ಸುಮ್ಮನೆ ನಿಮ್ಮ ಮರ್ಯಾದೆ ನೀವೇ ತಕ್ಕಬೇಡ್ರಿ. ನಾವು ನಿಮಗೋಸ್ಕರ ಎಷ್ಟು ಹೋರಾಡ್ತಾ ಇದ್ದೀವಿ, ನೀವು ನೋಡಿರಿ ಎದಕ್ಕಂತ ಇದ್ದೀರಲ್ಲ. ಸುಮ್ಮನೆ ಒಪ್ಕೊಳ್ರಿ ಸಾವ್ಕಾರ್ರೆ, ಒಪ್ಕೊಂಡಿದ್ದೀನಿ ಅಂತ ಹೇಳ್ರಿ. ಹಾ, ನಾವು ಯಾರಿಗೂ ಕಮ್ಮಿ ಇಲ್ಲ. ನೀವು ಗೆದ್ದೇ ಗೆಲ್ತೀರಾ ಅಂತನ ನಮಗೆ ನಂಬಿಕೆ ಐತಿ ಸಾವ್ಕಾರ್ರೆ, ನಿಮಗೆ ನಂಬಿಕೆ ಇಲ್ವಾ? ಹಾ, ಹೌದು ಸಾವ್ಕಾರ್ರೆ, ಇದು ನಿಮ್ಮ ಮರ್ಯಾದೆ ಪ್ರಶ್ನೆ. ಹ್ಞೂ, ಇಲ್ಲಿ ನೀವು ಚಾಲೆಂಜ್ ಒಪ್ಕೊಂಬ್ಲಿಲ್ಲ ಅಂತಂದ್ರೆ ಆಡ್ಕೊಂಡು ನಗ್ತಾರೆ ಹೆಂಗಸ್ರೆಲ್ಲನ. ಹಾ, ನೀವು ಗೆದ್ದೇ ಗೆಲ್ತೀರ ಅನ್ನೋ ನಂಬಿಕೆನೇ ಇಲ್ಲ ಸಾವುಕಾರರಿಗೆ ಅಂತನ ಎಲ್ಲ ಕುಲು ಕುಲು ನಗ್ತಾರೆ. ಸುಮ್ಮನೆ ಒಪ್ಕೊಳ್ರಿ. ಹಾ.
ಅಯ್ಯೋ ದೇವ್ರೇ, ಈ ನನ್ನ ಮಕ್ಕಳು ಇಬ್ಬರು ಏನೇನೋ ಮಾಡ್ತಾರಪ್ಪ. ಒಂದು ವೇಳೆ ಹಂಗೋ ಹಿಂಗೋ ಆಗಿ ಅಯ್ಯಮ್ಮ ನನಗೆ ಗೆದ್ರೆ ನಾನು ಅಯ್ಯಮ್ಮಗೆ ಹೂನಾರ ಹಾಕಿ ಹೂವು ಅಭಿಷೇಕ ಮಾಡಬೇಕಾ? ಅಯ್ಯಯ್ಯೋ, ಇದೇನಪ್ಪ ಇದು, ಇಂಥ ಪೀಕ್ಲಾಟ ತಂದಿಕ್ಬಿಟ್ರು ಇವರಿಬ್ಬರು ಸೇರ್ಕೊಂಡು. ಈ ದೇವ್ರೇ, ಏನಾಗುತ್ತೋ ಏನೋ.
ಹೋಗ್ಲಿ ಬಿಡೋ ತಿಪ್ಪೆ, ನಿಮ್ ಸಾವ್ಕಾರರಿಗೆ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಹಾ, <laughs> ನಾವೇನ್ ಮಾಡಕ್ಕಾಗುತ್ತೆ? ನಡಿಯ ಬಾನು, ಹೋಗೋಣ ನಾವು. ಲಸ್ಮಕ್ಕನು ಬಂದ್ಲು, ಆ ಗುಂಡಜ್ಜಿನೂ ಹಂಗೆ ಬರುತ್ತೆ ಅನ್ಸುತ್ತೆ. ಹ್ಞೂ ಕಣ್ರಿ, ನಾವು ಅಲ್ಲೇ ಲಾಸಿ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ, ನೀವಿರ್ಲಿಲ್ವಲ್ಲ, ನಿಮ್ಮನ್ನ ನೋಡೋಣ ಅಂತ ನಾನ್ ಬರ್ತಿದ್ದೆ, ನೀವು ನೋಡ್ರಿ ಇಲ್ಲಿ ನಿಂತ್ಕೊಂಡಿರ. ಬರೀ ಹೋಗೋಣ. ಹಾ, ಸರಿ ನಡೀರಿ ಲಕ್ಷ್ಮಿಂದ ಅಕ್ಕ, ನಿಮ್ದೇ ಗೆಲ್ತೀರಾ. ಅವರೇ ಒಪ್ಕೊಂಡಿದ್ದಾರೆ ಸಾವ್ಕಾರ್ರೆ. <laughs> ಚಾಲೆಂಜ್ಗೆ ಒಪ್ಕೊಂಡಿಲ್ಲ ಅಂದ್ಮೇಲೆ ಅವ್ರು ಸೋಲ್ತಾರೆ ಅಂತಾನೆ ಅರ್ಥ. ನಡೀರಿ ಹೋಗೋಣ. ಹಾ, ಈಗ್ಲಾದ್ರೂ ಗೊತ್ತಾಯ್ತಲ್ಲ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತ.
ಏ, ನಿಂತ್ಕೊಳ್ರಮ್ಮ, ನಿಂತ್ಕೊಳ್ರಿ, ನಮ್ಮ ಸಾವುಕಾರರು ಒಪ್ಕೊಂತಾರೆ ಚಾಲೆಂಜ್ಗೆ. ಕರ್ರಿ ಹೇಳ್ರಿ.
ಸರಿ, ಆಗಿದ್ದಾಗಲಿ. ತಿಪ್ಪೆ, ನಾಗ, ನೀವು ಇಷ್ಟು ಹೇಳ್ತಾ ಇದ್ದೀರ ಅಂದಮೇಲೆ ನಾನೇ ಗೆಲ್ಲೋದು. ಅದು ನನಗೆ ಕನಸಲ್ಲೂ ಅದೇ ಬಿದ್ದಿತ್ತು. ಬೆಳಗಿನ ಜಾವ ಕನಸು ನಿಜಾನೂ ಆಗುತ್ತೆ ಅಂದಮೇಲೆ ನಾನು ಯಾಕೆ ಹೆದರ್ಕಂಬ್ಲಿ? ನನ್ನ ಗೆಲುವು ಶತಸಿದ್ಧ. ಒಪ್ಕೊಂತ ಇದ್ದೀನಿ ನಿಮ್ಮ ಚಾಲೆಂಜ್ಗೆ. ಹಾಂ.
ಹೌದಾ, ಇದಪ್ಪ ಗಂಡಸ್ಥಾನ ಅಂದ್ರೆ. ಹಾ, ಸರಿ ಆಯ್ತು ಕಣ್ಲ ತಿಪ್ಪೆ, ಬರೀ ಅಲ್ಲಿಗೆ ಹೋಗೋಣ. ಇಷ್ಟೊತ್ತಿಗೆ ಆ ಸಾಹೇಬ್ರು ಬಂದಿರ್ತಾರೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ನೋಡೋಣ ಬರೀ.
ಏ ತಿಪ್ಪೆ, ಏನ್ಲ ಇದು? ನಿಮ್ಗೇನು ಮಾಡಕ್ಕೆ ಕೆಲಸ ಇಲ್ವೇನ್ಲ? ಇಂಥದ್ದೆಲ್ಲ ಚಾಲೆಂಜ್ ಗಿಲೆಂಜ್ ಮಾಡ್ಕೊಂಡು ಏನನ್ನ ಹೆಚ್ಚು ಕಮ್ಮಿ ಆದರೆ ನನ್ನ ಮರ್ಯಾದೆ ಏನಾಗಲ್ಲ? ನಾನು ಅಯ್ಯಮ್ಮಗೆ ಊನಾರ್ ಹಾಕದ? ಹಾಂ.
ಅಯ್ಯೋ ಸಾವುಕಾರ್ರೆ, ಅವ್ರು ಹೆಂಗುಸ್ರೆ ಅಷ್ಟೊಂದು ಇದೇ ಚಾಲೆಂಜ್ ಮಾಡ್ಬೇಕಾದ್ರೆ ನಾವು ಗಂಡಸರಾಗಿ ಒಪ್ಕೊಂಡಿದ್ರೆ ನಮ್ಮ ಗಂಡಸ್ಥಾನಕ್ಕೆ ಅವಮಾನ, ನಿಮಗೆ ಅವಮಾನ. ಅದಕ್ಕೆ ಒಪ್ಕೊಂಡಿದ್ದು. ಸುಮ್ಮನೆ ಬರ್ರಿ, ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಹಾ.
ಅಯ್ಯೋ, ಈ ನನ್ನ ಮಕ್ಕಳು ತಗಲಾಕ್ತಾರೆ ಕಣಪ್ಪ ನನ್ನ. ಸರಿಯಾಗಿ ಗೆದ್ರೇನೂ ಪರವಾಗಿಲ್ಲ, ಒಂದು ವೇಳೆ ಏನಾನ, ಅಯ್ಯೋ, ಹಂಗಾಗದು ಬೇಡಪ್ಪ ದೇವ್ರೇ. ಆ ಥರ ಕನ್ಸಲ್ಲಿ ಯೋಚನೆ ಮಾಡೋದು ಬೇಡ. ಹ್ಞೂ.